ವಿಜಯ್ ತೀರಿಕೊಂಡು 20 ದಿನ ಆಗಿತ್ತು. ಕಾವ್ಯ ದಿನವಿಡೀ ಅವನ ಫೋಟೋ ಮುಂದೆ ಕೂತು ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನನ್ನೇ ನೋಡುತ್ತಾ ಇರುತ್ತಿದ್ದಳು. ಕೆಲವೇ ದಿನಗಳ ಹಿಂದೆ ಅವರಿಬ್ಬರು ಎಷ್ಟು ಸಂತೋಷವಾಗಿ ಇರುತ್ತಿದ್ದರು. ಕಾವ್ಯ ಈಗ ಪ್ರೆಗ್ನೆಂಟ್ ಇದ್ದಳು. ವಿಜಯ್ ಅವಳ ಜೀವನದಲ್ಲಿ ಬಂದಾಗ ಅವಳ ಜೀವನವೇ ಬದಲಾಗಿತ್ತು. ಆವಾಗ ಆವಾಗ ಅವಳಿಗೆ ಅನ್ನಿಸ್ತಾ ಇತ್ತು, ನಾನು ಇದು ಕನಸು ನೋಡ್ತಾ ಇಲ್ಲ ತಾನೇ ಅಂತ. ವಿಜಯ್ ಅವಳಿಗೆ ಅಷ್ಟೊಂದು ಪ್ರೀತಿ ಮಾಡುತ್ತಿದ್ದನು. ಕಾವ್ಯ ಅನಾಥಾಶ್ರಮದಿಂದ ಬಂದವಳು. ಅವಳೊಬ್ಬಳು ಅನಾಥ ಹುಡುಗಿ. ಅವಳಿಗೆ ಅಪ್ಪ ಅಮ್ಮ ಯಾರೂ ಇರಲಿಲ್ಲ. ಅವಳಿಗೆ ತಿಳಿದಾಗಿನಿಂದ ಅವಳು ಬೆಳೆದಿದ್ದು ಅನಾಥಾಶ್ರಮದಲ್ಲೇ. ವಿಜಯ್ ಆವಾಗ ಆವಾಗ ಅನಾಥಾಶ್ರಮಕ್ಕೆ ಹೋಗಿ ದಾನ ಮಾಡುತ್ತಿದ್ದನು. ಹೀಗೆ ಒಂದು ಸಲ ಅನಾಥಾಶ್ರಮಕ್ಕೆ ದಾನ ಮಾಡಲು ಹೋಗಿ ಅಲ್ಲಿ ಕಾವ್ಯಳನ್ನು ನೋಡುತ್ತಾನೆ. ಮೊದಲನೆಯ ದೃಷ್ಟಿಯಲ್ಲೇ ಕಾವ್ಯ ಅವನಿಗೆ ತುಂಬ ಇಷ್ಟ ಆಗುತ್ತಾಳೆ. ಅವಳು ಆಶ್ರಮದಲ್ಲಿ ಎಲ್ಲರೊಂದಿಗೆ ನಗುತ್ತಾ ಮಾತನಾಡುವುದು, ಎಲ್ಲರ ಮಾತು ಕೇಳುವುದು, ಅವರಿಗೆ ಸಹಾಯ ಮಾಡುವುದು, ಅವಳ ಇಂತಹ ನಿಸ್ವಾರ್ಥ ಗುಣಗಳು ವಿಜಯ್ಗೆ ತುಂಬ ಹಿಡಿಸುತ್ತದೆ. ಮೇಲೆ ಮೇಲೆ ಅನಾಥಾಶ್ರಮಕ್ಕೆ ಹೋಗುತ್ತಾ ಕಾವ್ಯಳೊಂದಿಗೆ ಪರಿಚಯ ಮಾಡಿಕೊಂಡಿದ್ದನು. ಕಾವ್ಯವು ವಿಜಯ್ಗೆ ಸ್ನೇಹಿತನ ಹಾಗೆ ತುಂಬ ಚೆನ್ನಾಗಿ ಮಾತನಾಡುತ್ತಿದ್ದಳು. ಈಗ ಅವರ ಸ್ನೇಹ ಪ್ರೀತಿಯಲ್ಲಿ ಬದಲಾಗಿತ್ತು. ವಿಜಯ್ ಮದುವೆ ವಯಸ್ಸಿಗೆ ಬಂದರೂ ಅವನ ಅಮ್ಮ ಅವನಿಗೆ ಮದುವೆ ಮಾಡುತ್ತಿರಲಿಲ್ಲ. ಮಗನಿಗೆ ಮದುವೆ ಮಾಡಿದರೆ ಅವನು ಬದಲಾಗುತ್ತಾನೆ, ನನಗೆ ಮತ್ತು ನನ್ನ ಮಗಳಿಗೆ ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ ಅಂತ ಅಂದುಕೊಳ್ಳುತ್ತಿದ್ದಳು. ವಿಜಯ್ ಕಾಲೇಜ್ ಓದುತ್ತಿದ್ದಾಗಲೇ ಅವನ ಅಪ್ಪ ತೀರಿಕೊಂಡಿದ್ದರು. ಹಾಗಾಗಿ ಈಗ ಮನೆಯ ಎಲ್ಲ ಜವಾಬ್ದಾರಿಯೂ ಅವನ ಮೇಲೆ ಬಂದಿತ್ತು. ಮನೆಯಲ್ಲಿ ದುಡಿಯುವವರು ಯಾರೂ ಇರಲಿಲ್ಲ. ಅದಕ್ಕೆ ವಿಜಯ್ ಕಾಲೇಜ್ ಹೋಗುತ್ತಾ ಪಾರ್ಟ್ ಟೈಮ್ ಜಾಬ್ ಮಾಡುತ್ತಿದ್ದನು. ಅವನು ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿದ್ದುದರಿಂದ ಅವನು ಕಾಲೇಜ್ ಮಧ್ಯದಲ್ಲೇ ಬಿಡಲಿಲ್ಲ. ಅವನ ವಿದ್ಯಾಭ್ಯಾಸ ಪೂರ್ತಿ ಮಾಡಿದನು. ಈಗ ಅವನಿಗೆ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಜಾಬ್ ಸಿಗುತ್ತೆ. ತಾನು ಕೆಲಸ ಮಾಡಿದ ದುಡ್ಡಲ್ಲೇ ಅವನ ಅಮ್ಮ ಮತ್ತು ತಂಗಿಯ ಮೇಲೆ ಖರ್ಚು ಮಾಡುತ್ತಿದ್ದನು. ಅವನ ತಂಗಿ ಪ್ರೀತಿ ಕಾಲೇಜ್ ಹೋಗುತ್ತಿದ್ದೇನೆ ಅಂತ ಹೇಳಿ ಅಣ್ಣನ ಹತ್ರ ತುಂಬ ದುಡ್ಡು ಕೇಳುತ್ತಿದ್ದಳು. ಒಂದು ದಿನ ವಿಜಯ್ಗೆ ಅವಳು ಕಾಲೇಜ್ಗೆ ಹೋಗುತ್ತಿಲ್ಲ, ಕಾಲೇಜ್ಗೆ ಅಂತ ಹೇಳಿ ಪಾರ್ಟಿ ಮಾಡೋಕ್ಕೆ ಹೋಗುತ್ತಿದ್ದಾಳೆ ಅಂತ ತಿಳಿಯುತ್ತೆ. ಅದಕ್ಕೆ ಅವನು ಅವಳ ಕಾಲೇಜ್ ಬಿಡಿಸಿ ಮನೆಯಲ್ಲಿಯೇ ಕೂಡಿಸುತ್ತಾನೆ. ಇದನ್ನು ನೋಡಿ ಅವನ ಅಮ್ಮ ಸುಮ್ಮನೆ ಕೂರುವುದಿಲ್ಲ. ನಿನಗೆ ತಂಗಿ ಒಬ್ಬಳೇ ಇದ್ದಾಳೆ, ಅವಳ ಮೇಲೆ ಖರ್ಚು ಮಾಡದೇನೆ ಇನ್ಯಾರ ಮೇಲೆ ಖರ್ಚು ಮಾಡ್ತೀಯ, ಹಾಗೆ ಹೀಗೆ ಅಂತ ಮಗನಿಗೆ ಕೇಳಿಸುತ್ತಾಳೆ ಮತ್ತು ಪ್ರೀತಿಗೆ ಕಾಲೇಜ್ಗೆ ಹೋಗು ಅಂತ ಹೇಳುತ್ತಾಳೆ. ಪ್ರೀತಿ ಅಮ್ಮ ನನ್ನ ಜೊತೆ ಇದ್ದಾಳೆ ಅಂತ ಮತ್ತೆ ಮೊದಲಿನ ಹಾಗೆ ಕಾಲೇಜ್ಗೆ ಹೋಗದೇನೆ ಪಾರ್ಟಿಗೆ ಹೋಗುತ್ತಿದ್ದಳು. ಈ ಕಡೆ ವಿಜಯ್ ಒಳ್ಳೆಯ ಹುಡುಗ ಮತ್ತು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ ಅಂತ ಅವನ ಸಲುವಾಗಿ ತುಂಬ ಒಳ್ಳೆಯ ಒಳ್ಳೆಯ ಸಂಬಂಧಗಳು ಬರುತ್ತಿದ್ದವು. ಆದರೆ ಅವನ ಅಮ್ಮ ಏನಾದರೂ ಒಂದು ಹೇಳಿ ಸಂಬಂಧ ಕ್ಯಾನ್ಸಲ್ ಮಾಡುತ್ತಿದ್ದಳು. ಅವಳು ಏನೇ ಆದರೂ ಮಗನ ಮದುವೆ ಮಾಡಿಸಬಾರದು ಎಂದು ಅಂದುಕೊಂಡಿದ್ದಳು. ಹೀಗೆ ಒಂದು ದಿನ ವಿಜಯ್ ಅವನ ಅಮ್ಮಗೆ ಹೇಳುತ್ತಾನೆ, ಅಮ್ಮ, ನಾನು ಮದುವೆ ಮಾಡಿಕೊಳ್ಳುತ್ತಿದ್ದೇನೆ, ನನಗೆ ಒಂದು ಹುಡುಗಿ ತುಂಬ ಇಷ್ಟ ಆಗಿದೆ, ನಾನು ಅವಳನ್ನೇ ಮದುವೆ ಆಗುತ್ತೇನೆ ಅಂತ ಹೇಳುತ್ತಾನೆ. ಮಗನ ಮಾತು ಕೇಳಿ ಅವನ ಅಮ್ಮ ತುಂಬ ಶಾಕ್ ಆಗುತ್ತಾಳೆ ಮತ್ತು ಮಗನಿಗೆ ಕೇಳುತ್ತಾಳೆ, ಹುಡುಗಿ ಯಾರು, ಅವರ ಮನೆತನ ಹೇಗಿದೆ, ಒಳ್ಳೆಯ ಮನೆತನದವರು ಇದ್ರೇನೆ ನಾನು ಈ ಸಂಬಂಧಕ್ಕೆ ಒಪ್ಪುತ್ತೇನೆ, ಇರದಿದ್ರೆ ಇಲ್ಲ ಅಂತ ಹೇಳುತ್ತಾಳೆ. ಅಮ್ಮ, ಅವಳು ಅನಾಥ ಹುಡುಗಿ, ಅವಳಿಗೆ ಯಾರೂ ಇಲ್ಲ ಅಂತ ವಿಜಯ್ ಹೇಳುತ್ತಾನೆ. ಅವನ ಅಮ್ಮ ಹೇಳುತ್ತಾಳೆ, ನಾನು ಒಂದು ಅನಾಥ ಹುಡುಗಿಯನ್ನು ನನ್ನ ಮನೆಯ ಸೊಸೆ ಯಾವತ್ತೂ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳುತ್ತಾಳೆ. ವಿಜಯ್ ಹೇಳುತ್ತಾನೆ, ಅಮ್ಮ ನೀವು ಏನೇ ಹೇಳಿದರೂ ನಾನು ಅವಳನ್ನೇ ಮದುವೆ ಆಗುತ್ತೇನೆ ಅಂತ ಹೇಳುತ್ತಾನೆ. ಹಾಗಾದರೆ ಅವಳಿಗೆ ನನ್ನ ಮನೆಗೆ ತರಬೇಡ ಅಂತ ಅವನ ಅಮ್ಮ ಹೇಳುತ್ತಾಳೆ. ಅಮ್ಮ, ಇದು ನನ್ನ ಮನೆ, ನಾನು ದುಡಿದ ದುಡ್ಡಲ್ಲಿ ಈ ಮನೆ ಖರೀದಿಸಿದ್ದೇನೆ ಅಂತ ಹೇಳುತ್ತಾನೆ. ಅವನ ಮಾತು ಕೇಳಿ ಅವನ ಅಮ್ಮ ಸುಮ್ಮನೆ ಆಗುತ್ತಾಳೆ. ಈಗ ಮತ್ತೆ ನಾನು ಏನಾದರೂ ಹೇಳಿದರೆ ನನಗೆ ಊರಲ್ಲಿದ್ದ ಮನೆಗೆ ಕಳಿಸಿಕೊಡಬಹುದು ಅಂತ ಸುಮ್ಮನಾಗುತ್ತಾಳೆ. ವಿಜಯ್ ಅವನ ಅಮ್ಮ ಮದುವೆ ಮಾಡಿಸಲ್ಲ ಅಂತ ತಿಳಿದು ಕಾವ್ಯಳೊಂದಿಗೆ ಕೋರ್ಟಲ್ಲಿ ಮದುವೆ ಮಾಡಿಕೊಂಡು ಮನೆಗೆ ತರುತ್ತಾನೆ. ಈಗ ಅವರಿಬ್ಬರು ತುಂಬ ಸಂತೋಷವಾಗಿರುತ್ತಿದ್ದರು. ಕೆಲವು ದಿನಗಳ ನಂತರ ಅವನ ಅಮ್ಮ ಮತ್ತು ತಂಗಿ ಕಾವ್ಯಗೆ ತುಂಬ ತೊಂದರೆ ಕೊಡುತ್ತಿದ್ದರು. ನೀನು ಅನಾಥಾಶ್ರಮದಿಂದ ಬಂದಿದ್ದವಳು, ನಿನಗೆ ಮನೆಯ ಕೆಲಸಗಳು ಏನು ಬರುವುದಿಲ್ಲ, ಹಾಗೆ ಹೀಗೆ ಅಂತ ತುಂಬ ಕೇಳಿಸುತ್ತಿದ್ದರು. ಮಗ ಮನೆಯಲ್ಲಿ ಇದ್ದರೆ ಏನೂ ಅನ್ನುತ್ತಿರಲಿಲ್ಲ. ಆದರೆ ಅವನು ಆಫೀಸ್ಗೆ ಹೋದ ಮೇಲೆ ಅವಳಿಗೆ ತುಂಬ ಕಾಟ ಕೊಡುತ್ತಿದ್ದರು. ಕಾವ್ಯ ಅವಳಿಗೆ ಆದಷ್ಟು ಮನೆಯ ಎಲ್ಲ ಕೆಲಸವೂ ಅವಳೇ ಮಾಡುತ್ತಿದ್ದಳು. ಹೀಗೆ ಇವರ ಮದುವೆಗೆ 6 ತಿಂಗಳು ಕಳೆಯುತ್ತೆ. ಆದರೆ ಅತ್ತೆ ನಾದಿನಿಯ ಕಾಟ ಇನ್ನೂ ಕಡಿಮೆ ಆಗಿರಲಿಲ್ಲ. ಕಾವ್ಯ ಗಂಡನಿಗೂ ಹೇಳುತ್ತಿರಲಿಲ್ಲ. ಮತ್ತೆ ಇವರಿಗೆ ಹೇಳಿದರೆ ಮನೆಯಲ್ಲಿ ಗಲಾಟೆ ಆಗುತ್ತೆ ಅಂತ ಸುಮ್ಮನೆ ಇರುತ್ತಿದ್ದಳು. ಒಂದು ದಿನ ಕಾವ್ಯ ಪ್ರೆಗ್ನೆಂಟ್ ಇದ್ದ ವಿಷಯ ತಿಳಿಯುತ್ತೆ. ಇದನ್ನು ಕೇಳಿ ವಿಜಯ್ ತುಂಬ ಸಂತೋಷವಾಗುತ್ತಾನೆ ಮತ್ತು ಹೆಂಡತಿಗೆ ಇನ್ನಷ್ಟು ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದನು. ಆದರೆ ಅವನ ಅಮ್ಮ ಮತ್ತು ತಂಗಿ ಸಂತೋಷವಾಗಿ ಇರಲಿಲ್ಲ. ಅವನ ಮುಂದೆ ಸಂತೋಷದ ಹಾಗೆ ನಾಟಕ ಮಾಡುತ್ತಿದ್ದರು. ಒಂದು ದಿನ ವಿಜಯ್ ಆಫೀಸಿಂದ ಮನೆಗೆ ಬರುವಾಗ ಅವನ ಕಾರ್ ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲಿ ಅವನ ಡೆತ್ ಆಗುತ್ತೆ. ಅದಕ್ಕೆ ಕಾವ್ಯ ದಿನವಿಡೀ ವಿಜಯ್ಗೆ ನೆನಪು ಮಾಡಿಕೊಳ್ಳುತ್ತಾ ಇರುತ್ತಿದ್ದಳು. ಒಂದು ದಿನ ಸಾಯಂಕಾಲ ಕಾವ್ಯಗೆ ಅವಳ ಅತ್ತೆ ಹೇಳುತ್ತಾಳೆ, ದಿನವಿಡೀ ಹೀಗೆ ನಮ್ಮ ಮನೆಯಲ್ಲಿ ಅಳುತ್ತಾ ಕೂಡಬೇಡ, ಈಗ ನೀನು ಅನಾಥಾಶ್ರಮಕ್ಕೆ ಹೋಗು, ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ ಅಂತ ಹೇಳಿ ಅವಳಿಗೆ ಕಳಿಸಲು ಹೊರಡುತ್ತಾಳೆ. ಕಾವ್ಯ ಹೇಳುತ್ತಾಳೆ, ಅತ್ತೆ, ಇಂತಹ ಸಮಯದಲ್ಲಿ ನಾನು ಎಲ್ಲಿಗೆ ಹೋಗಲಿ? ಇದು ನನ್ನ ಗಂಡನ ಮನೆ, ನಾನು ಈ ಮನೆ ಬಿಟ್ಟು ಹೋಗುವುದಿಲ್ಲ ಅಂತ ಕಾವ್ಯ ತುಂಬ ಹೇಳುತ್ತಾಳೆ. ಆದರೆ ಅವಳ ಅತ್ತೆ ಕೇಳುವುದಿಲ್ಲ. ಅವಳಿಗೆ ಬಾಗಿಲ ಹೊರಗೆ ಹಾಕುತ್ತಾಳೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಕೋರ್ಟ್ ಧರಿಸಿ ಅವರ ಮನೆಯ ಮುಂದೆ ಬಂದು ನಿಲ್ಲುತ್ತಾನೆ. ಇದು ವಿಜಯ್ ಅವರ ಮನೆನಾ ಅಂತ ಕೇಳುತ್ತಾನೆ. ಆವಾಗ ಅವಳ ಅತ್ತೆ ಹೇಳುತ್ತಾಳೆ, ಹೌದು, ನೀವ್ಯಾರು ಅಂತ ಕೇಳುತ್ತಾಳೆ. ನಾನು ವಕೀಲ, ನಿಮ್ಮ ಮಗ ಅವನ ಹೆಸರ ಮೇಲೆ ಇದ್ದ ಆಸ್ತಿ ಯಾರ ಹೆಸರ ಮೇಲೆ ಸೇರಬೇಕು ಅಂತ ಎಲ್ಲ ಬರೆದಿಟ್ಟು ಹೋಗಿದ್ದಾರೆ, ಅವೇ ಪೇಪರ್ಸ್ ಕೊಡೋಕ್ಕೆ ಬಂದಿದ್ದೇನೆ ಅಂತ ಹೇಳಿ ಕಾವ್ಯ ಯಾರು ಅಂತ ಕೇಳುತ್ತಾರೆ. ಕಾವ್ಯ ಅಲ್ಲೇ ನಿಂತಿರುತ್ತಾಳೆ. ಕಾವ್ಯ ನಾನೇ ಅಂತ ಹೇಳುತ್ತಾಳೆ. ಆವಾಗ ಅವಳ ಅತ್ತೆ ವಕೀಲ್ಗೆ ಮನೆಯೊಳಗೆ ಕರೆಸಿಕೊಂಡು ಕೂಡಿಸುತ್ತಾಳೆ ಮತ್ತು ಕಾವ್ಯಗೆ ಅವರ ಸಲುವಾಗಿ ಟೀ ಮಾಡಲು ಹೇಳುತ್ತಾಳೆ. ಆವಾಗ ವಕೀಲ್ ಹೇಳುತ್ತಾರೆ, ನಾನು ಟೀ ಕುಡಿಯುವುದಿಲ್ಲ, ನಾನು ನನ್ನ ಕೆಲಸ ಮುಗಿಸಿಕೊಂಡು ಹೋಗುತ್ತೇನೆ. ಅವಳ ಅತ್ತೆ ಕೇಳುತ್ತಾಳೆ, ಎಲ್ಲ ಆಸ್ತಿ ಯಾರ ಹೆಸರ ಮೇಲೆ ಇದೆ ಅಂತ. ನನ್ನ ಮಗ ನನ್ನ ಹೆಸರ ಮೇಲೆ ಮಾಡಿರಬೇಕು, ಇದೆಲ್ಲವೂ ನನ್ನದೇ ಇದೆ ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ. ವಕೀಲ್ ಹೇಳುತ್ತಾರೆ, ವಿಜಯ್ ಅವರ ಆಸ್ತಿಯೆಲ್ಲ ಅವರ ಹೆಂಡತಿ ಕಾವ್ಯಳ ಹೆಸರ ಮೇಲೆ ಬರೆದಿಟ್ಟಿದ್ದಾರೆ ಅಂತ ಹೇಳುತ್ತಾರೆ. ಅದನ್ನು ಕೇಳಿ ಅವಳ ಅಮ್ಮ ಮತ್ತು ಕಾವ್ಯಳ ನಾದಿನಿ ಪಾರ್ಟಿಯಿಂದ ಆವಾಗೆ ಬಂದಿರುತ್ತಾಳೆ. ಅವರಿಬ್ಬರು ಈ ಮಾತು ಕೇಳಿ ತುಂಬ ಶಾಕ್ ಆಗುತ್ತಾರೆ. ಮತ್ತೆ ಹೋಗುವಾಗ ವಕೀಲ್ ಕಾವ್ಯಗೆ ಹೇಳುತ್ತಾರೆ, ಮೇಡಮ್ ನಾಳೆ ಆಫೀಸ್ಗೆ ಬಂದು ಎಲ್ಲ ಪೇಪರ್ಸ್ ಮೇಲೆ ಸಿಗ್ನೇಚರ್ ಮಾಡಿ ಪೇಪರ್ಸ್ ತಗೊಂಡು ಹೋಗಿ ಅಂತ ಹೇಳಿ ಅವಳ ಅತ್ತೆಗೆ ಹೇಳುತ್ತಾರೆ, ನೀವು ನಿಮ್ಮ ಸೊಸೆಗೆ ಟಾರ್ಚರ್ ಮಾಡಿದರೆ ನಮಗೆ ಪೊಲೀಸ್ ಕರೆಸಬೇಕಾಗುತ್ತದೆ ಅಂತ ಹೇಳಿ ಹೋಗುತ್ತಾರೆ. ವಕೀಲ್ ಹೋದ ಮೇಲೆ ಕಾವ್ಯಳ ಅತ್ತೆ ಅವಳ ಮೇಲೆ ಹೊಡೆಯಲು ಕೈ ಮಾಡುತ್ತಾಳೆ. ನನ್ನ ಮಗನಿಗೆ ಅದು ಇದು ಹೇಳಿ ಮನೆ ನಿನ್ನ ಹೆಸರ ಮೇಲೆ ಮಾಡಿಕೊಂಡಿದೀಯಾ, ಇದು ನನ್ನ ಮನೆ, ನನ್ನ ಗಂಡ ಕಟ್ಟಿದ ಮನೆ ಅಂತ ಹೇಳುತ್ತಾಳೆ. ಆವಾಗ ಕಾವ್ಯ ಹೇಳುತ್ತಾಳೆ, ಅತ್ತೆ ಇದು ನನ್ನ ಗಂಡ ಕಟ್ಟಿದ ಮನೆ, ಅವರು ದುಡಿದ ದುಡ್ಡಲ್ಲಿ ನನಗೆ ಗುರುತಿರದ ಹಾಗೆ ಹೇಳಬೇಡಿ, ಅವರು ನನಗೆ ಮೊದಲು ಎಲ್ಲ ಹೇಳಿದ್ದಾರೆ. ನಿಮ್ಮ ಮನೆ ಊರಲ್ಲಿದೆ, ನಿಮಗೆ ಈಗ ಈ ಮನೆಯಲ್ಲಿ ಯಾವ ಜಾಗ ಇಲ್ಲ, ಊರಲ್ಲಿ ಹೋಗಿರಿ, ಇರದಿದ್ದರೆ ನನಗೆ ಪೊಲೀಸರಿಗೆ ಹೇಳಬೇಕಾಗುತ್ತದೆ, ಇವರು ನನಗೆ ಹೊಡೆಯುತ್ತಿದ್ದಾರೆ ಅಂತ ಅಂತ ಹೇಳಿ ಅವರಿಬ್ಬರಿಗೂ ಮನೆಯಿಂದ ಕಳಿಸುತ್ತಾಳೆ. ಈಗ ಅವರಿಗೆ ಯಾವುದೇ ದಾರಿ ಇರದ ಕಾರಣ ಊರಿಗೆ ಬರುತ್ತಾರೆ. ಎಷ್ಟೋ ವರ್ಷಗಳಿಂದ ಸಿಟಿಯಲ್ಲಿ ಇದ್ದು ಅಭ್ಯಾಸ ಆಗಿತ್ತು. ಈಗ ಅವರಿಗೆ ಹಳ್ಳಿಯ ಮನೆಯಲ್ಲಿ ತುಂಬ ತೊಂದರೆ ಆಗುತ್ತಿತ್ತು. ಮಗಳಿಗೆ ಹೇಳುತ್ತಾಳೆ, ಪ್ರೀತಿ ನೀನು ಏನಾದರೂ ಸಿಟಿಯಲ್ಲೇ ಕೆಲಸ ನೋಡು, ನಾವು ಈ ಮನೆ ಮಾರಿ ಅಲ್ಲೇ ಹೋಗಿ ಇರೋಣ ಅಂತ ಹೇಳುತ್ತಾಳೆ. ಆವಾಗ ಪ್ರೀತಿ ಹೇಳುತ್ತಾಳೆ, ನನ್ನ ಸರ್ಟಿಫಿಕೇಟ್ ನೋಡಿ ನನಗೆ ಯಾರೂ ಕೆಲಸ ಕೊಡುವುದಿಲ್ಲ, ನಾನಂತೂ ಒಂದು ಹುಡುಗನಿಗೆ ಪ್ರೀತಿ ಮಾಡಿದ್ದೇನೆ, ಅವನಿಗೆ ಮದುವೆ ಮಾಡಿಕೊಂಡು ಇರುತ್ತೇನೆ, ಈಗ ನೀನು ಎಲ್ಲಿಗೆ ಹೋಗ್ತೀಯಾ ಅಂತ ನೋಡಿಕೋ ಅಮ್ಮ ಅಂತ ಹೇಳುತ್ತಾಳೆ. ಮತ್ತೆ ಆಮೇಲೆ ಹೇಳುತ್ತಾಳೆ, ಆ ಶ್ರೀಮಂತ ಹುಡುಗ ನನ್ನನ್ನು ಮದುವೆ ಆದರೆ ನಾನು ನಿನಗೆ ಅಲ್ಲೇ ನನ್ನ ಮನೆಯಲ್ಲಿ ಇಟ್ಟುಕೊಳ್ಳುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಅವಳ ಅಮ್ಮ ಹೇಳುತ್ತಾಳೆ, ಅವನಿಗೆ ಕರೆ ಮಾಡಿ ಕೇಳು, ಆದಷ್ಟು ಬೇಗ ಮದುವೆ ಮಾಡಿಕೊಳ್ಳುವ ಹಾಗೆ ಮಾಡು ಅವನಿಗೆ ಅಂತ ಹೇಳುತ್ತಾಳೆ. ಆವಾಗ ಪ್ರೀತಿ ಆ ಹುಡುಗನಿಗೆ ಕರೆ ಮಾಡುತ್ತಾಳೆ. ಆ ಹುಡುಗ ಕರೆ ಕಟ್ ಮಾಡಿ ಅವಳ ನಂಬರ್ ಬ್ಲಾಕಲ್ಲಿ ಹಾಕಿ ಇಡುತ್ತಾನೆ. ಹೀಗೆ ಒಂದು ದಿನ ಪ್ರೀತಿಗೆ ತುಂಬ ವಾಮಿಟ್ ಆಗುತ್ತಿರುತ್ತೆ. ಅದನ್ನು ನೋಡಿ ಅವಳ ಅಮ್ಮ ಅವಳಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾಳೆ. ಆವಾಗ ಡಾಕ್ಟರ್ ಹೇಳುತ್ತಾರೆ, ಪ್ರೀತಿ 3 ತಿಂಗಳ ಪ್ರೆಗ್ನೆಂಟ್ ಅಂತ. ಆ ಮಾತು ಕೇಳಿ ಅವಳ ಅಮ್ಮ ಅವಳಿಗೆ ಆಸ್ಪತ್ರೆಯಲ್ಲಿ ಹೊಡೆಯಲು ಶುರು ಮಾಡುತ್ತಾಳೆ. ಪ್ರೀತಿಯ ವಿಷಯ ಒಬ್ಬರಿಂದ ಒಬ್ಬರಿಗೆ ಊರಲ್ಲೆಲ್ಲ ಹರಡುತ್ತೆ. ಎಲ್ಲ ಜನರು ಅವರಿಗೆ ಕೀಳ ದೃಷ್ಟಿಯಿಂದ ನೋಡುತ್ತಿದ್ದರು. ಇದನ್ನು ನೋಡಿ ಪ್ರೀತಿಯ ಅಮ್ಮ ಒಳಗೊಳಗೆ ಕೊರಗುತ್ತಾ ಹುಷಾರು ತಪ್ಪಿ ಅವಳು ತೀರಿಕೊಂಡಳು. ಈಗ ಪ್ರೀತಿಯ ಹತ್ರ ಅಮ್ಮನ ಅಂತಿಮ ಸಂಸ್ಕಾರ ಮಾಡೋಕ್ಕೂ ಅವಳ ಹತ್ರ ದುಡ್ಡಿರಲಿಲ್ಲ. ಕಾವ್ಯಗೆ ಕರೆ ಮಾಡಿ ಈ ವಿಷಯ ತಿಳಿಸುತ್ತಾಳೆ.
ಕಾವ್ಯ ಹೇಳುತ್ತಾಳೆ, ನಾನು ನಿನ್ನ ಅಕೌಂಟ್ಗೆ ಹಣ ಹಾಕುತ್ತೇನೆ ಮತ್ತು ನನಗೆ ಈಗ 8ನೇ ತಿಂಗಳು ನಡೆದಿದೆ, ನನಗೆ ಬರೋಕ್ಕಾಗುವುದಿಲ್ಲ, ನೀನು ಅಲ್ಲಿ ಎಲ್ಲ ಮುಗಿಸಿಕೊಂಡು ನನ್ನ ಹತ್ರನೇ ಬಂದು ಬಿಡು ಅಂತ ಹೇಳುತ್ತಾಳೆ. ಪ್ರೀತಿ ಈಗ ಬದಲಾಗಿದ್ದಳು. ಈಗ ಕಾವ್ಯಗೆ ಬಿಟ್ಟು ಅವಳಿಗೆ ಯಾರೂ ಆಸರೆ ಇರಲಿಲ್ಲ. ಪ್ರೀತಿಗೆ ಒಂದು ಹೆಣ್ಣು ಮಗು ಆಗುತ್ತೆ ಮತ್ತು ಕಾವ್ಯಗೆ ಒಂದು ಗಂಡು ಮಗು. ಅವರಿಬ್ಬರು ಮಕ್ಕಳನ್ನು ಬೆಳೆಸುತ್ತಾ ಕಾವ್ಯ ಒಂದು ಸ್ಕೂಲಲ್ಲಿ ಟೀಚರ್ ಕೆಲಸ ಮಾಡುತ್ತಿದ್ದಳು. ಮತ್ತು ಪ್ರೀತಿ ನಾನು ಮನೆಯಲ್ಲಿ ಕೂತು ಏನು ಮಾಡಲಿ ಅಂತ ತಿಳಿದು ಅವಳು ಪಾರ್ಲರ್ ಕೋರ್ಸ್ ಮಾಡಿ ಸ್ವಂತ ಅವಳು ಒಂದು ಪಾರ್ಲರ್ ಶಾಪ್ ಹಾಕಿ ಕೆಲಸ ಮಾಡುತ್ತಿದ್ದಳು. ಈಗ ಇಬ್ಬರು ಅತ್ತಿಗೆ ಮತ್ತು ನಾದಿನಿ ಸ್ನೇಹಿತರ ಹಾಗೆ ಇರುತ್ತಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.